ಕರ್ನಾಟಕ ರಾಜ್ಯದಲ್ಲಿ ಇದನ್ನು ವಿಶ್ಲೇಷಣೆ ಮಾಡೋದಾದರೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಪಂಚಾಯತ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯುತ್ತೆ. ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಪಂಚಾಯತ್ಗಳಲ್ಲಿ ನಾವು ಅಧಿಕಾರವನ್ನು ಹಿಡಿತೇವೆ. ಅಂದರೆ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಪಂಚಾಯತ್ಗಳ ಪೈಕಿ ಹತ್ತತ್ರ ಮೂರುವರೆ ಸಾವಿರ ಪಂಚಾಯತ್ಗಳಿಗಿಂತ ಹೆಚ್ಚು, ಮೂರುವರೆ ಸಾವಿರದಿಂದ ಮೂರು ಸಾವಿರದ ಏಳ್ನೂರು ಪಂಚಾಯತ್ಗಳವರೆಗೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯುತ್ತೆ. ಮತ್ತು ಬಿಜೆಪಿ ಬಗ್ಗೆ ಕಾಂಗ್ರೆಸ್ನ ನಾಯಕರು, ಅದು ಗ್ರಾಮ ಪಂಚಾಯತ್ನಿಂದ ಇಟ್ಕೊಂಡು ಸೋನಿಯಾ ಗಾಂಧಿಯವರೆಗೆ, ಸಿದ್ದರಾಮಯ್ಯ ಅವರು ಸೇರಿದಂತೆ ಬಿಜೆಪಿಯನ್ನ ಒಂದು ರೀತಿ ಬ್ರ್ಯಾಂಡ್ ಮಾಡ್ತಾ ಇದ್ರು. ಏನಂತ ಅಂತ ಹೇಳಿದ್ರೆ, ಬಿಜೆಪಿ ಇದು ಅರ್ಬನ್ ಬೇಸ್ಡ್ ಪಾರ್ಟಿ, ಇದೊಂದು ನಗರ ಕೇಂದ್ರಿತವಾಗಿರುವಂಥ, ಪಟ್ಟಣ ಕೇಂದ್ರಿತವಾಗಿರ್ತಕ್ಕಂಥ ಪಾರ್ಟಿ ಅಂತ ಹೇಳ್ತಾ ಇದ್ರು. ಇದನ್ನ ಅಲ್ಲಗಳೆದು ಹಿಂದೆಂದೂ ಕೂಡ ಗೆಲ್ಲದೆ ಇರತಕ್ಕಂಥ ಸೀಟ್ಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಮತ್ತು ಕಾಂಗ್ರೆಸ್ಗೆ ಸರಿಯಾದ ಪಾಠವನ್ನ ಮತದಾರ ಕಲಿಸಿದ್ದಾನೆ. ಜೆ ಡಿ ಎಸ್ಗೂ ಕೂಡ. ನಾವು ಬರೀ ಗ್ರಾಮ ಪಂಚಾಯತ್, ಈಗ ನಾವು ಹೇಳೋದಾದ್ರೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೊನ್ನೆ ಏನು ನಾಲ್ಕು ನಾಲ್ಕು ಸೀಟ್ ನಡೀತು, ನಾಲ್ಕಕ್ಕೆ ನಾಲ್ಕು ಸೀಟ್ ಗೆದ್ದಿದ್ದೇವೆ. ಅದಕ್ಕಿಂತ ಮುಂಚೆ ಆರ್ ಆರ್ ನಗರ ಶಿರಾ ಚುನಾವಣೆ ಎರಡಕ್ಕೆ ಎರಡು ಸೀಟ್ ಗೆದ್ದಿದ್ದೇವೆ. ಅದಕ್ಕಿಂತ ಹಿಂದೆ ಹದಿನೈದು ವಿಧಾನಸಭೆಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಹದಿನೈದರಲ್ಲಿ ಹನ್ನೆರಡು ಸೀಟಲ್ಲಿ ನಾವು ಗೆದ್ದಿದ್ದೇವೆ, ಒಂದು ಇಂಡಿಪೆಂಡೆಂಟ್.